Hello beautiful peoples, welcome back to my YouTube channel Saanvi Vlogs. Guys, 2 days to go ಅಂತೆ. ನಾನು ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಿದೆ. But 2 days to go ಎಲ್ಲ ಯಾರಪ್ಪ ಮಾಡ್ತಾರೆ? 2 ಡೇಸ್ ಟು ಗೋ ಅಂತೆಲ್ಲ ಯಾರಾದರೂ ಬರ್ಡೇ ಮಾಡ್ತಾರಾ? Thank you so much Appu, thank you so much. Thanks ಡಾ. <laughs> ನಾನಿವತ್ತು ನನ್ನ ಬರ್ಡೇ ಔಟ್ಫಿಟ್ನ ಶಾಪ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. So without any further ado, let's get started into the video.
ನಾವು ನಮ್ಮ ವೆಸ್ಪಾದಲ್ಲೇ ಹೊರಟಿದ್ದೀವಿ because of the traffic. ನಿಮಗೆಲ್ಲ ಬ್ಯಾಂಗ್ಳೂರ್ ಟ್ರಾಫಿಕ್ ಬಗ್ಗೆ ಗೊತ್ತೇ ಇರುತ್ತೆ.
ಗೈಸ್, ಓರಿಯನ್ ಮಾಲ್ಗೆ ಬಂದಿದ್ದೀವಿ. ಇನ್ನು ಯಾವ ರೀತಿ ಔಟ್ಫಿಟ್ ಶಾಪ್ ಮಾಡಬೇಕಂತ ಗೊತ್ತಿಲ್ಲ. Appu, say hi. Guys, veg ಸೈಡಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ನೋಡಿದ್ರೆ ಕ್ಲೋಸ್ ಆಗಿದೆ. ಸೊ ಬೇರೆ ಯಾವುದಾದ್ರೂ ನೋಡಬೇಕಿಲ್ಲ.
Guys, you can't even imagine, ನಾನು ನನ್ನ ಚೈಲ್ಡ್ಹುಡ್ ಡೇಸಲ್ಲಿ ನನ್ನ ಬರ್ಡೇಗೆ ನಮ್ಮ ಪಪ್ಪನ ಕರ್ಕೊಂಡು ಒನ್ ಮಂತ್ ಮುಂಚೆನೇ ಹೋಗಿ ನನ್ನ ಡ್ರೆಸ್ಸಸ್ನೆಲ್ಲ ತೊಗೊಂಡು ಬರ್ತಿದ್ದೆ. ಅಷ್ಟೇ ಎಕ್ಸೈಟೆಡ್ ಆಗಿರ್ತಿದ್ದೆ. ಬಟ್ ಆ್ಯಸ್ ಆಫ್ now ಅಷ್ಟಿಲ್ಲ.
ಶಾಪಿಂಗ್ ಎಲ್ಲ ಮುಗೀತು. ಗೈಸ್, ಮಿನೀಸ್ ಹೋಗಿ ಬಂದಿದ್ದೀನಿ. ಇಲ್ಲಂತೂ ಕ್ಯೂಟ್ ಕ್ಯೂಟ್ ಸ್ಟಫ್ ಎಷ್ಟು ತುಂಬ ಚೆನ್ನಾಗಿರುತ್ತೆ. ಫೇಶಿಯಲ್ ರೇಸರ್ ಆಗಿ ನೋ ಸ್ಟ್ರಿಪ್ಸ್ನ ತೊಗೊಂಡಿದ್ದೀನಿ. ಇನ್ನೇನು ಕ್ಯೂಟ್ ಸ್ಟಫ್ ಸಿಗುತ್ತೆ ನೋಡೋಣ ಬನ್ನಿ. ಗೈಸ್, ನಂದಾಯಿತು. ಇವಾಗ ಇವರು ಡೆಕೋತ್ಲಾನ್ ಬಂದಿದ್ದಾರೆ. ಗೈಸ್, ನಾನು ಆದಷ್ಟು ಅಲ್ಲಲ್ಲೇ ವಾಯ್ಸ್ ಓವರ್ ಕೊಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅದು ನಿಮಗೆ ಸ್ವಲ್ಪ ಕ್ರಿಂಜ್ ಅಂತ ಅನ್ನಿಸ್ಬೋದು, because ನಾನು ಯಾವ ಫೇಸಿಂದ ಬಂದಿದ್ದೀನಿ ಅಂತಂದರೆ, ಈ ಥರ ಮಾತಾಡಿದ್ರೆ ಯಾರಾದ್ರೂ ಏನಾದ್ರು ಅನ್ಕೊತಾರೇನೋ ಅನ್ನೋಂಥ ಫೇಸಿಂದ ನಾನು ಇಲ್ಲಿವರೆಗೆ ಬಂದಿರೋದು. ಸೊ ನನ್ನನ್ನು ನಾನು ಮೋಟಿವೇಟ್ ಮಾಡ್ಕೊಳ್ಳೇಬೇಕು, ಅದಕ್ಕೋಸ್ಕರ ನಾನು ಈ ಥರ ಬಂದು ಮಾತಾಡ್ತಾ ಇದ್ದೀನಿ. I hope ನೀವೆಲ್ಲ ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀಟಾಗಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಎಂಪೈರ್ಗೆ ಬಂದಿದ್ವಿ. ಅವರು ನಾನ್ ವೆಜ್ ಥಾಲಿ ಏನೋ ತೊಗೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ನನ್ನ ಗ್ರೇಪ್ಸ್ ಜ್ಯೂಸ್, ನಾನೊಂದು ಗ್ರೇಪ್ಸ್ ಜ್ಯೂಸ್ ತೊಗೊಂಡೆ.
ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನನ್ನ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಶಾಪಿಂಗ್ ಎಲ್ಲ ಮುಗಿಸಿ ಮನೆ ಕಡೆ ಹೊರಟಿದ್ದೀವಿ. ಹಾಗೆ ಇದನ್ನು ಕಂಟಿನ್ಯೂಷನ್ ವ್ಲಾಗ್ ಕೂಡ ಅಪ್ಲೋಡ್ ಮಾಡ್ತೀನಿ. And guys, it's my birthday. ಇವತ್ತಿಗೆ 25 ಇಯರ್ಸ್ನ ಕಂಪ್ಲೀಟ್ ಮಾಡಿ stepping into 26 years. ಪ್ರತಿ ವರ್ಷ ಕೂಡ ನಾನು ಯಾವುದೇ ರೀತಿಯಾದಂಥ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ, but he never fails guys, he never fails to surprise me. ಅದು ಸಣ್ಣ ಪುಟ್ಟ ಥಿಂಗ್ಸ್ ಆದರೂ ಪರವಾಗಿಲ್ಲ, ನನ್ನ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ.
Thank you so much P.
ನೀವು ಡೈಲಿ ಗಂಟೆಗಟ್ಟಲೆ ಮಾತಾಡಿಲ್ಲ ಅಂತಂದರು, ಟೆಕ್ಸ್ಟ್ ಮಾಡಿಲ್ಲ ಅಂತಂದರು, ಮೀಟ್ ಮಾಡಿಲ್ಲ ಅಂತಂದರು, ಯಾವತ್ತಾದರೂ ಒಂದು ದಿನ ನೀವು ಜೊತೇಲಿ ಸಿಕ್ಕಿದಾಗ ಆ ವೈಬ್ ಚೇಂಜ್ ಆಗಿರಲ್ವಲ್ಲ, that's called friendship. ಇವಾಗೆಲ್ಲ ಫ್ರೆಂಡ್ಶಿಪ್ಪೇ ಆಗಲಿ, ರಿಲೇಷನ್ಸೇ ಆಗಲಿ, ನೀವೇನಾದರೂ ಅವ್ರ ಕಷ್ಟಕ್ಕೆ ಆಗ್ತಿದ್ದೀರಾ ಅಂತ ಅಂದರೆ ಮಾತ್ರನೇ ಆ ಕಡೆಯಿಂದನೂ ರೆಸ್ಪಾನ್ಸ್ ಬರುತ್ತೆ. ಇಲ್ಲ ಅಂತಂದರೆ ಎಲ್ಲರೂ ಕೂಡ ಅಷ್ಟೇ. ಒಂದೊಳ್ಳೆ ಫ್ರೆಂಡ್ಶಿಪ್ ನಿಮ್ಮ ಮಧ್ಯ ಇದೆ, ಆ ಬಾಂಡ್ ಯಾವಾಗಲೂ ಚೇಂಜ್ ಆಗಿಲ್ಲ ಅಂದರೆ ಆ ಫ್ರೆಂಡ್ಶಿಪ್ನ ಯಾವತ್ತೂ ಬಿಟ್ಕೊಡ್ಬೇಡಿ.
Thank you so much.
Thank you so much Appu. ನಾನು ಎಷ್ಟು thank you ಹೇಳಿದ್ರೂ ಕಡಿಮೆನೇ. ಯಾಕೆ ಅಂತಂದರೆ ನಾನು ಇಲ್ಲಿವರೆಗೂ ಇಷ್ಟೊಂದೆಲ್ಲ ಮೋಟಿವೇಟ್ ಮಾಡಿರೋದಕ್ಕೆ, you deserve more and more ಅಂತ ನನಗೆ ತಿಳಿಸ್ಕೊಟ್ಟಿರೋದಕ್ಕೆ, never settle for little things ಅಂತ ಕೂಡ ಹೇಳ್ತಾನೆ ಇರ್ತೀರಾ. ಆ್ಯಕ್ಚುಯಲ್ ಬರ್ಡೇ ಮಾರ್ನಿಂಗ್ ಥರ್ಸ್ಡೇ ಬಿದ್ದಿರೋದ್ರಿಂದ ರಾಯರ ಮಠಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ರಾಯರ ದರ್ಶನ ಮಾಡಬೇಕು ಮೊದಲು. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ನಾವು ಗುರುವಾರ ರಾಯರ ಮಠಕ್ಕೆ ಹೋಗೇ ಹೋಗ್ತೀವಿ. ಕೆಲಸ ಎಲ್ಲ ಮುಗಿಸ್ಕೊಂಡು ನಾನಿವಾಗ ಮಮ್ಮಿ ಮನೆ ಕಡೆ ಹೊರಟಿದ್ದೀವಿ. ಯಾಕಂತ ಅಂದರೆ ಊರಲ್ಲಿ ಪಿತೃಪಕ್ಷ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ. ಆ್ಯಂಡ್ ಗೈಸ್, ಯಾವಾಗಲೂ ಈ ಹಬ್ಬ ಬಂದು ನನ್ನ ಬರ್ಡೇ ದಿನನೇ ಬೀಳ್ತಾ ಇರುತ್ತೆ. ಆಲ್ಮೋಸ್ಟ್ ನನ್ನ ಚೈಲ್ಡ್ಹುಡ್ ಡೇಸಲ್ಲಿ ನನ್ನ ಬರ್ಡೇ ಅಂತ ನೆನ್ಸ್ಕೊಂಡ್ರೆ ಈ ಹಬ್ಬದ ದಿನನೇ ಬೀಳ್ತಾ ಇರುತ್ತೆ. ಯಾಕಂದರೆ ಥರ್ಸ್ಡೇಸೇ ಆಲ್ಮೋಸ್ಟ್ ನನ್ನ ಬರ್ಡೇ ಬೀಳ್ತಿದ್ದು. ಅಮಾವಾಸ್ಯೆಗಿಂತ ಮುಂಚೆನೇ ಒನ್ ವೀಕ್ ಅಜ್ಜಿ ಮನೇಲಿ ಈ ಥರ ಎಲ್ಲ ಹಬ್ಬನ ಮಾಡೋದು. ಸೊ ಮನೇಲಿ ಕಸಿನ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಎಲ್ಲ ಇರ್ತಾ ಇದ್ರು. ಅದಕ್ಕೋಸ್ಕರ ಎಲ್ಲರ ಜೊತೆನೇ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಚೈಲ್ಡ್ಹುಡ್ ಡೇಸ್ ಎಲ್ಲ ಬರ್ಡೇಸ್ ಅಂದರೆ ಇದೇ ನೆನಪಾಗುತ್ತೆ. ಕಸಿನ್ಸ್, ರಿಲೇಟಿವ್ಸ್, ದೊಡ್ಡ ಕೇಕ್, ಹಾಗೆ ಒಂದು ಪೇಪರ್ ಪ್ಲೇಟಲ್ಲಿ ಚಿಪ್ಸು, ಪಪ್ಸ್, ಹಾಗೆ ಒಂದಷ್ಟು ಮಿಕ್ಸ್ಚರ್ಸ್, ಹಾಗೆ cake. That kind of birthday ಯಾವಾಗಲೂ 90s ಕಿಡ್ಸ್ಗೆ ತುಂಬಾ ಸ್ಪೆಷಲ್ ಆಗಿರ್ತಿತ್ತು. ಆ್ಯಂಡ್ ನನಗೂ ಕೂಡ. ಪೂಜೆ ಎಲ್ಲ ಮುಗಿಸಿ ಆ್ಯಂಡ್ ನನ್ನ ಬರ್ಡೇ ಸೆಲೆಬ್ರೇಷನ್ ಕೂಡ ಎಲ್ಲ ಆಯಿತು. And thank you so much for watching, guys. Birthday ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Until then, keep watching. Bye bye.